ಈ ವರ್ಷದ ಯುಗಾದಿ ಹಬ್ಬವು ಜೂಜುಗಾರರ ಪಾಲಿಗೆ ಪೊಲೀಸ್ ಯಮರಾಗಿದ್ದು ನಿಜ. ಮುಂಜಾಗ್ರತೆಯ ಕ್ರಮವಾಗಿ ಈ ಜಿಲ್ಲೆದಾದ್ಯಂತ ಡಂಗುರ ಹಾಕಿ ಹೇಳಿದರೂ ಕಾನೂನು ಮೀರಿ ಜೂಜು ಆಡಿರುವುದು ತಪ್ಪಾಗಿದ್ದು, ಅದಕ್ಕೆ ಪೊಲೀಸ್ ಇಲಾಖೆಯು ಸುಮಾರು ಇನ್ನೂರ ತೊಂಬತ್ಮೂರು ಜನರ ವಿರುದ್ಧ ನಲವತ್ತೆಂಟು ಪ್ರಕರಣಗಳು ದಾಖಲು ಮಾಡಲಾಗಿದೆ. ಈ ಜೂಜು ಅಡ್ಡಗಳ ಮೇಲೆ ಪೊಲೀಸ್ ರೈಡಲ್ಲಿ ಸಿಕ್ಕ ಬರೋಬ್ಬರಿ ಹಣ ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರ ಎಂಟುನೂರ ಅರವತ್ತು ರೂಪಾಯಿಗಳು ಸೀಜ್ ಮಾಡಲಾಗಿದೆ. ಕೋಳಿ ಪಂದ್ಯ, ಇಸ್ಪೇಟ್ ಜೂಜು, ಇನ್ನು ಇತರೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿರುವ ಒಟ್ಟು ಇನ್ನೂರ ತೊಂಬತ್ಮೂರು ಜನರ ಮೇಲೆ ಕಾನೂನು ಕ್ರಮವನ್ನು ಒದಗಿಸಲಾಗಿದೆ ಅಂತ ಅಧಿಕಾರಿಗಳು ಕುಶಾಲ್ ಚೌಕ್ ಮಾಧ್ಯಮಗಳಿಗೆ ತಿಳಿಸಿದರು.
ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಯುಗಾದಿ ಹಬ್ಬದ ಟೈಮಲ್ಲಿ ನಾವು ಆಲ್ ಓವರ್ ಡಿಸ್ಟಿಕ್ ಮೊದಲಿಂದ ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡಿದ್ದೀವಿ ಮತ್ತು ವಾರ್ನಿಂಗ್ ಕೂಡ ಕೊಟ್ಟಿದ್ದೀವಿ ಎಲ್ಲ ಕಡೆಗೆ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಪಾರ್ಟಿಸಿಪೇಷನ್ ಮಾಡಬಾರ್ದು, ಯಾವುದು ಇದು ಇಸ್ಪೆಟ್ ವಗೇರ, ಕೋಳಿ ಪಂದ್ಯ ವಗೇರ ಈ ಥರದ್ದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು. ಆಮೇಲೆ ನಿನ್ನೆ ಯುಗಾದಿ ದಿನ, ಹಬ್ಬ ದಿನ ನಾವು ಎಲ್ಲ ಕಡೆ ಸ್ಪೆಷಲ್ ಟೀಮ್ಸ್ ರೆಡಿ ಮಾಡಿಕೊಂಡು ಆಲ್ ಓವರ್ ಡಿಸ್ಟಿಕ್ಸ್ ರೇಡ್ ಮಾಡಿದ್ದೀವಿ. ಎಲ್ಲ ಸ್ಟೇಷನ್ಸಿಂದ ಕೇಸಸ್ ಮಾಡಿದ್ದಾರೆ. So total forty eight cases ನಮ್ಮಲ್ಲಿ ಗ್ಯಾಮ್ಲಿಂಗ್ದು, ಕೋಳಿ ಪಂದ್ಯದು, ಇಸ್ಪೆಟ್ದು ಈ ಥರ ಟೋಟಲ್ ಫಾರ್ಟಿ ಏಯ್ಟ್ ಕೇಸಸ್ ನಿನ್ನೆ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಮಾಡಿದ್ದಾರೆ ಬೇರೆ ಬೇರೆ stations. Total around two point four lakh ಅಮೌಂಟ್ದು ನಾವು ಸೀಸ್ ಮಾಡಿದ್ದೀವಿ. ಜೊತೆಗೆ around two two hundred ninety three persons two ninety three ಪರ್ಸನ್ಸ್ಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಸಲ್ಲಿ. ಈಗ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತು ಬಂದೋಬಸ್ತ್ ಆದಮೇಲೆ, ಈ ರಂಜಾನ್ ಈದ್ ಇದೆ, ಈ ಬಂದೋಬಸ್ತ್ ಆದಮೇಲೆ ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ.
ಸಪ್ರೇಟ್ ಲೆಕ್ಕ ಮಾಡ್ಲಿ ಬಿಡ. ನಿಂದೆಷ್ಟಿದ್ಯಾ?
ಸಾವಿರದ ಮುನ್ನೂರು ಇದೆ.
ನಿಂದು ಹ್ಮ್ ಏ ನಿಂದೆ ನಿಂದೆಷ್ಟಿದ್ಯಾ?
ಒಂದೂವರೆ ಇದೆ. ಒಂದೂವರೆ. ಒಂದೂವರೆ ಸರ್.
ಇವಂದೆಷ್ಟಿದ್ಯಾ? ಒಂದೆಷ್ಟಿದ್ಯಾ?
ಒಂದು ಆರ್ನೂರು ರೂಪಾಯಿ ಲೆಕ್ಕ ಸರ್.
ಹಾ, ಸಾವಿರ ರೂಪಾಯಿ. ನಿಂದೆಷ್ಟಿದ್ಯಾ? ಹಾ, ಕರೆಕ್ಟಾಗಿ ಲೆಕ್ಕ ಹೋಗು.
ಆರ್ನೂರು.
ಆರ್ನೂರು. ಅದೆಷ್ಟು ಅಷ್ಟು?
ಸಾವಿರದ ಇನ್ನೂರು, ಮುನ್ನೂರು ಇದೆ ಸರ್.
ಸಾವಿರದ ಮುನ್ನೂರು.
ಸಾವಿರದ ಒಂಬೈನೂರು.
ಸಾವಿರದ ಇದೆಷ್ಟಿದೆ ಇದು?
ಇದು ಒಂದೂವರೆ ಸಾವಿರ ಇದೆ.
ಸೊ ಮೂರು ಸಾವಿರದ ನಾನ್ನೂರು.
ಹಾಂ, ಅದೊಂದು.
ಎಷ್ಟೈತಿದು?
ಏ ಮೂರ್ ಸಾವಿರದ ನಾನ್ನೂರು ಏನು?
ಮೂರು ಸಾವಿರದ ನಾನ್ನೂರು ಸರ್. ಇದೆಷ್ಟಿದೆ?
ಇದು ಸೇರಿ ಸಾವಿರದ
ಮೂರು ಮೂರು ಸಾವಿರದ ನಾನ್ನೂರು ಅಲ್ಲಿಗೆ ನೀದಂತಂದೆ ಮೂರು ಸಾವಿರದ ನಾನ್ನೂರು, ನಾಲ್ಕು ಸಾವಿರದ ನಾನ್ನೂರು.
ಏ ಅಂತ లేదు.
ಏ ಸುಮ್ಮನೆ.
ಸಾವಿರದ ಐನೂರು, ಸಾವಿರದ ಮುನ್ನೂರು ಇದು.
ಸಾವಿರದ ಮುನ್ನೂರು, ಸಾವಿರದ ಐನೂರು, ಸಾವಿರದ ಎಂಟುನೂರು.
ಎರಡು ಸಾವಿರದ ಎಂಟುನೂರು.
ಎರಡ್ ಸಾವಿರದ ಎಂಟುನೂರು ಪ್ಲಸ್ ಇಪ್ಪತ್ತು, ಎರಡ್ ಸಾವಿರದ ಎಂಟುನೂರ ಇಪ್ಪತ್ತು ಪ್ಲಸ್
ಹಾಂ. ಆರ್ನೂರು, ಎರಡು ಸಾವಿರದ ಎಂಟುನೂರ ಇಪ್ಪತ್ತು, ಮೂರು ಸಾವಿರದ ನಾನ್ನೂರ ಇಪ್ಪತ್ತು, ಮೂರು ಸಾವಿರದ ನಾನ್ನೂರ ಇಪ್ಪತ್ತು, ಸಾವಿರ, ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತು ಪ್ಲಸ್ ಆರುನೂರು, ಐದು ಸಾವಿರದ ಇಪ್ಪತ್ತು ರೂಪಾಯಿ ಆಯಿತು.